ಎಲ್ರಿಗೂ ನಮಸ್ಕಾರ. ಅವಳ ಕಾಲು ಸೋಲದಿರಲಿ ಕವನ ಸಂಕಲನದಿಂದ ಒಂದು ಕವಿತೆ, ಬರೆಯದೇ ಉಳಿದ ಪದ್ಯ. ಬರೆಯದೇ ಉಳಿದ ಮೊದಲ ಪದ್ಯವ ಓದಿದ್ದು ಯಾರೋ? ಅಸ್ಪಷ್ಟ ಭಾವ ಬಿಗಿತಗಳು ಎದೆಯ ಕುಲುಮೆಯಲ್ಲಿ ಕುದಿದದ್ದಷ್ಟೇ ಗೊತ್ತು. ಹೆಚ್ಚೆಂದರೆ ಅದು ಅರೆಬೆಂದ ಕಮಟು ವಾಸನೆ, ತುಟಿಯ ಸುಟ್ಟ ಸಿಗರೇಟಿನ ಕುರುಹು, ತಂತಿ ಹರಿದ ಹಳೆಯ ವೀಣೆ, ಬೇರು ಸತ್ತು ಹೂವು ಬಿಟ್ಟ ಮರ, ಅಲ್ಲಲ್ಲಿ ಸೋರುವ ವ್ರಣದಂಥ ಪದ್ಯ. ಪುಟ್ಟ ಬಂಡಾಯ, ಒಂದು ಉತ್ಕಟ ಪ್ರೇಮ ಅಥವಾ ಭಾವಯಾನದ ಉತ್ಕೃಷ್ಟ ಗೀತೆ. ಯಾವುದೂ ಅಲ್ಲದ ಛಂದಸ್ಸು ಲಾಲಿತ್ಯಗಳಿಲ್ಲದ ಬೆತ್ತಲೆ ಪದಗಳ ಪದ್ಯ ಬರೆಯದೇ ಉಳಿದದ್ದು. ಹೆಪ್ಪುಗಟ್ಟಿದ ಮೋಡ ಮಳೆ ಸುರಿಸೀತಷ್ಟೆ. ಕಾಳಿದಾಸ, ಅವನ ಉಜ್ಜಯಿನಿ ಮೇಘ ಸಂದೇಶದ ಭ್ರಾಂತಿಯೇನಿರಲಿಲ್ಲ. ಜೋರು ಮಳೆಗೆ ಸ್ವಚ್ಛವಾದ ಸರ್ಕಾರಿ ಶಾಲೆಯ ತಗಡು ಬೋರ್ಡಿನಷ್ಟೇ ಸತ್ಯ ಮೊದಲ ಪದ್ಯ. ಬುರ್ಖಾದೊಳಗಿದ್ದುಕೊಂಡೇ ಓದುತ್ತಾಳಂತೆ ಉದ್ಗಾರ ಅಚ್ಚರಿಯೋ ಕುಹುಕವೋ ಮೆಚ್ಚುಗೆಯೋ ವ್ಯಂಗ್ಯವೋ ಅರ್ಥವಾಗದಷ್ಟು ಬೋಳೇತನ ಮೊದಲ ಪದ್ಯಕ್ಕಿತ್ತು. ಹಾಗೆಂದೇ ಅದು ಬರೆಯದೇ ಉಳಿದದ್ದು. ಬಹುಶಃ ಜ್ಯಾಮಿತಿಯ ಮಿತಿಯ ಮೀರಿ ಚಿತ್ರ ವಿಚಿತ್ರ ರೇಖೆಗಳಲರಳುವ ಪದ್ಯಗಳಷ್ಟೇ ಬರೆಯದೇ ಉಳಿದು ಎದೆಯ ಬಯಲಲಿ ನವಿಲುಗರಿಗಳಾಗುವುದು. ಧನ್ಯವಾದಗಳು.